ತೋರಿಸ್ಬೇಕಾ ಫಸ್ಟು?
ಹಾ ನೀನು ಹಚ್ಕದ್ ಏನ್ ಹಚ್ಕತಿದ್ಯಾ ಬೇಗ?
ಹಾಂ ಬಿಡು, ಹೆಚ್ಚಾಯ್ತು.
ಹ್ಮ್, ಈಗ ಹೇಳು, hey guys welcome back to Shobha channel ಅಂತ ಹೇಳು.
ಹೇಳೋಣ, ಹೇಳಕ್ಕೆ ಬರುತ್ತೆ. ನಿನ್ನ ಚಾನಲಲ್ಲಿ ನನ್ನ ಹೆಸ್ರು ಯಾಕೆ?
ಇವಳು ನೋಡಲ್ ಗಾನ ಹೆಂಗ್ ಹಚ್ಕತ್ತವಳೆ. Hey guys welcome back to new vlog guys. ನಮ್ಮಮ್ಮ ನೋಡಿ ಇಲ್ಲಿ ಮೇಕಪ್ ಎಲ್ಲ ಹೆಂಗ್ ಮಾಡ್ಕತ್ತವ್ರೆ. ಇದ್ ನೀನ್ ಮಾಡ್ಕತಿರೋದ್ ಮೇಕಪ್ ಏನಮ್ಮ?
ಇದು ಮೇಕಪ್, ಇದು ಇದು ಮೇಕಪ್ಪ.
ಆ ಅವೆಲ್ಲ ತೋರ್ಸ್ಬಾರ್ದು, ಪ್ರಾಡಕ್ಟ್ ಇಂದ ಪ್ರಮೋಷನ್ ಆಗುತ್ತೆ ಗೈಸ್. ಎಷ್ಟು ಎಷ್ಟೋ ದಿನ ವ್ಲಾಗ್ ಶುರು ಮಾಡೋಣ ಶುರು ಮಾಡೋಣ ಅನ್ಬಿಟ್ಟು ಹೇ ಗಾಯ್ಸ್ ಹೇ ಗಾಯ್ಸ್ ಅನ್ಕೊಂಡು ಸುಮಾರು ಸಲ ಶುರು ಮಾಡಿದ್ದೆ. Hey guys welcome back to new vlog guys. Hey guys welcome back to new vlog guys. Hey guys welcome back to new vlog guys. But vlog ಅನ್ನ ಕಂಟಿನ್ಯೂ ಮಾಡಕ್ಕಂತೂ ಆಗಿರ್ಲಿಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ ಅಂತಾರಲ್ಲ, ಹಂಗೆ ಅದ್ ಅದಕ್ಕೂ ಅನ್ಸಿತ್ತೋ ಏನೋ. ಇವತ್ತು ವ್ಲಾಗ್ ಮಾಡ್ತಿದೀನಿ ಗುರು. ಇವತ್ತು ನಮ್ಮ ಮನೇಲಿ ತಿಂಡಿ ತಿಂಡಿ
ಅವಲಕ್ಕಿ ಉಪ್ಪಿಟ್ಟು.
ರಾಗಿ ಅವಲಕ್ಕಿ ಉಪ್ಪಿಟ್ಟು. ಆ ಇದೆಯಾ ಪಲಾವ್ ಇದ್ದಂಗ ಐತಲ್ಲಮ್ಮ. ಗೈಸ್ ಇದು ಯಾವ ಕಡೆಯಿಂದ ಅವಲಕ್ಕಿ ಉಪ್ಪಿಟ್ಟು ತರ ಕಾಣಿಸ್ತೈತೆ? ಕ್ಯಾಮ್ರಾದಲ್ಲಿ ಒಳ್ಳೆ ಪಲಾವ್ ಹಂಗ್ ಕಾಣಿಸ್ತಿಲ್ವಾ, ಅಥವಾ ಈ ಬರೀ ಮೊಟ್ಟೆ ಮೊಟ್ಟೆ ತರ?
ಅಣ್ಣ, ಹೈಡ್ ಅಂಡ್ ಸೀಕ್ ಬಿಸ್ಕೆಟ್ ತಗೋ. ಅಣ್ಣ, ಹೈಡ್ ಅಂಡ್ ಸೀಕ್ ಬಿಸ್ಕೆಟ್ ತಗೋ ಬಾ.
ಆ ಯಾವ್ದು ಹಂಗ ಹೇಳು.
Hide and seek, hide and seek.
ಐಡೆಸಿಕ್ ಐಡೆಸಿಕ್ ಅಂದ್ರೆ ಹಾ
ಹಂಗನ್ನ ಹೈಡ್ ಅಂಡ್ ಸೀಕ್ ನಿಂಗೆ ಹಂಗೆ ಕೇಳ್ಸಿ.
ನಮ್ ಗಾನವಿಗೆ ಐಡೆಂಟಿಸಿಕ್ ಬಿಸ್ಕೆಟ್ ಬೇಕಂತೆ. ತಾಳವ ಕುತ್ಕೋ. ಅದ್ ಹೆಂಗೆ ಈ ಎ ಸಿ ಸ್ಮೆಲ್ ಅಲ್ಲಿ ಐಡೆಂಟಿಸಿಕ್ ಬಿಸ್ಕೆಟ್ ತಿಂತೀಯ ಗೊತ್ತಿಲ್ಲ, ವಾಮಿಟ್ ಬರಂಗ ಆಗತ್ ನೋಡು.
ಏನಿ ಏನೇನೋ ಹೇಳ್ಬೇಡ, ಸುಮ್ಮನಿರು ಸುಮ್ಮನಿರು.
ಗಾನು ಒಂದ್ಸಲ ಅದು ಹೆಡ್ಫೋನ್ ಹಾಕ ಫುಲ್ಲು. ಗೈಸ್ ಆಕ್ಚುಲಿ ಇವಾಗ ಎಲ್ರು ಈಗ ಮನೆಯವ್ರೆಲ್ರು ಈಗ ಮನೆ ದೇವ್ರ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದೀವಿ ಗೈಸ್. ಎಲ್ಲಿ ಅಂದ್ರೆ ಅಣ್ಣ ಅದು ಎಲ್ಲಣ್ಣ ಅದು ಅಮೃತೂರ್ ಬೆಂಗಳೂರು ರೂಟಲ್ಲಿ, ಅಂದ್ರೆ ಫುಲ್ ಕಂಪ್ಲೀಟ್ ಬೆಂಗಳೂರು ರೂಟ್ ಅಲ್ಲ, ಬೆಂಗಳೂರು ರೂಟಲ್ಲಿ ಹೋಗ್ತಿರ್ಬೇಕಿದ್ರೆ ರೈಟ್ ಸೈಡಿಗೆ ತಗೋಬೇಕು. ಅಮೃತೂರ್ ಅಂತ ಇದೆ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಅಲ್ಲಿಗೀಗ ಹೋಗ್ಬಿಟ್ಟು ಬರ್ತಿದೀವಿ ಈಗ.
ತಗೋ ಬೇಗ, ಕಟ್ಟಾಗಿ ಇಟ್ಕೊ.
ಕೊಡು
ತಗೋ.
ಇದು ಹ್ಯಾಂಡ್ಲಿಲ್ವಾ? ಬಾ ಹಂಗಾರೆ ಇಡು ಮತ್ತೆ ಇಟ್
ಇಲ್ಲ, ತಗೋ, ಇಲ್ಲಿ ಇಟ್ಕೊ. ಬೇರೆ ತರ್ಬೇಕು, ನಂಗೆ ಕುತ್ಕೊಂಡು ನೋಡ್ತಿದೆ.
ಗಾನ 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 ಗಾನ. ಏ ಆ ಕಡೆ ಇಡು, ಇಲ್ಲಿ ಡ್ರೈವಿಂಗ್ ಸೀಟ್ ಹತ್ರ ಇಡ್ಬೇಡ. ಯಾವತ್ತೇ ಆಗ್ಲಿ ವಾಟರ್ ಬಾಟ್ಲು ಏನೇ ಕೊಟ್ರು ಈ ಕಡೆ ಸೈಡ್ ಇಡಬಾರ್ದು, ತಿಳ್ಕೊ.
ಗೊತ್ತು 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 ಗೊತ್ತು.
ಹೆಡ್ಫೋನು ಫೋನ್ ಇದ್ರೆ ಹಿಂಗೆ ಮಕ್ಕಳು ಆಡೋದು.
ಆನೆ ಮಾಡಿಲ್ಲ ನಾನು ಏನು.
ಗೈಸ್ ನಾವಪ್ಪ ಮತ್ತೆ ಅಣ್ಣ ಅಮ್ಮ ಮೂರ್ ಜನನು ಇಲ್ಲಿ ಹೂವ ತಗೊಬರೋಣ ಅಂತ ಹೋಗೋರೆ ನೋಡ್ರಿ ಇಲ್ಲಿ ದೇವಸ್ಥಾನಕ್ಕೆ ಹೂವ. ಆಕ್ಚುಲಿ ಬರ್ತಿರ್ಬೇಕಿದ್ರೆ ನಮ್ಮ ಅಣ್ಣ ಗಾಡಿ ಕಾರ್ ಓಡಿಸ್ಕೊತಿದ್ನ, ಬಟ್ ಯಾಕೋ ಮಧ್ಯದಲ್ಲಿ ಚಿರು ಬಾ ನೀನೇ ಎತ್ಲಾಗಿ ಓಡಿಸ್ಕೊ, ನಂಗೆ ಯಾಕೋ ಬೋರ್ ಆಗ್ತಿದೆ ಅನ್ಬಿಟ್ಟ. ಆಮೇಲೆ ಈಗ ನಾನೀಗ ಡ್ರೈವ್ ಮಾಡ್ತಾ ಇದ್ದೀನ. ನಮ್ ಗಾನವಿ ಇಲ್ಲಿ ಹಿಂದೆ ಆರಾಮಾಗಿ ಕುತ್ಕೊಂಡು ಫಿಲಮ್ ನೋಡ್ತಾವಳೆ. ಏನ್ ನೋಡ್ತಿದ್ಯಾ ಗಾನು?
ಡ್ರಾಮಾ ಡ್ರಾಮಾ.
ಆ ಡ್ರಾಮಾ ಡ್ರಾಮಾ ನೋಡು, ಡ್ರಾಮಾ ಆಡು.
ಬ್ಯಾಗ್ ಕೊಡವಲ್ಲಿ.
ಗಾನು ಬ್ಯಾಗ್ ಕೊಡು ಬೇಗ.
ಇಲ್ಲೇ ತಗೊಂಬಿ.
ಏನ ಮಗನೇ?
ತಗೊಂಡಾಯ್ತ ಹೂವ?
ಹ್ಞೂ ಮಗನೇ.
ಯಾವ್ದ್ಯಾ ತಗೊಂಡ್ರಿ?
ಶಾವಂತಿಗೆ ಒಂದು ದೊಡ್ಡ ಹಾರ,
ಶಾವಂತಿಗೆ ಐದು ಮಾರು, ಇದು ಮೂರು ಮಾರು, ಯಾವುದು ತುಳಸಿ ಹಾರ ಮೂರು ಮಾರು, ಒಂದು ಹಾರ ದೊಡ್ಡದು,
ಹ್ಮ್ ಹ್ಮ್ ಹ್ಮ್
ಎರಡು ಹಾರ.
ಎರಡು ಇದು ಯಾವುದು ಮಲ್ಲಿಗೆ ಹಾರ ಎರಡು. ಹಾಂ.
ಇಲ್ಲಿ ಇಲ್ಲಿ ಬ್ಯಾಗ್ ಬ್ಯಾಗ್ ಇಲ್ಲೇ ಐತೆ ನೋಡಿ, ಇಲ್ಲಿ ಇಲ್ಲ ಹಾಕಿಲ್ಲಿ ಬ್ಯಾಗ್ ಅಂದಲ್ಲಮ್ಮ. ಏಯ್ ಸುಮ್ಮನೆ ದೇವಸ್ಥಾನದಲ್ಲಿ ಕೋತಿ ಥರ ಆಡ್ಬೇಡ. ಗೈಸ್, ದೇವಸ್ಥಾನಕ್ಕೆ ಬಂದಿದ್ದೀವ. ಎಷ್ಟು ನಿದ್ದೆ ಬರ್ತೈತೆ ಅಂದ್ರೆ ತುಂಬಾ ನಿದ್ದೆ ಬರ್ತಿದೆ. ಪಕ್ಕದಲ್ಲಿ ಅಲ್ಲಿ ಅವಲಕ್ಕಿ, ಬಾಳೆಹಣ್ಣು ಇದೆಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ತಾವ್ರೆ. ನಮ್ಮಮ್ಮಂಗೆ ಅದು ತಿನ್ನಂಗ ಆಗ್ತೈತೆ. ಹೊಟ್ಟೆ ಹಸಿತೈತೆ ಗುರು ಆ ಸ್ಮೆಲ್ಲಿಗೆ. ಗೈಸ್, ದೇವಸ್ಥಾನದಲ್ಲಂತೂ ಸಖತ್ತು ಟೈಮ್ ಆಗ್ತಿತ್ತು ಅಂದ್ರೆ ಟೈಮ್ ಆಗ್ತಿತ್ತು ಅಂದ್ರೆ ಸುಮ್ಮನೆ ಅಲ್ಲೇ ಕಾಯ್ತಾ ಇದ್ದೀವಿ. ಬಟ್ ಇನ್ನ ದೇವರಿಗೆ ಅದು ಇದು ಅಲಂಕಾರ ಏನೇನೋ ಮಾಡ್ತಿದ್ದಾರೆ. ಇವತ್ತು ಬೇರೆ ಸ್ವಲ್ಪ ಜನ ಜಾಸ್ತಿ ಜನ ಬೇರೆ ಬಂದಿದ್ದಾರ. ಅದಕ್ಕೆ ನನಗೂ ಗಾನವಿಗೂ ಅಲ್ಲಿ ಕೂತು ಕೂತು ಬೇಜಾರಾಗ್ತಿತ್ತು. ಅದಕ್ಕೆ ಇಲ್ಲೇ ಏನಾದರೂ ಅಂಗಡಿಗೆ ಬಂದು ಏನಾದ್ರು ತಿನ್ನೋಣ ಅಂತ ಇಲ್ಲಿ ಬಂದಿದ್ದೀವಿ. ಜ್ಯೂಸ್ ಗೀಸ್ ಏನಾದ್ರು ಕುಟ್ಕೊಂಡು ಹೋಗೋಣ. ಊಟ ಬೇರೆ ಮಾಡಿಲ್ಲ. ಆಯ್ತು, ಟೈಮ್ ನೋಡಿ ಇಲ್ಲಿ ಮೂರು ಗಂಟಲ್ಲ, ಎರಡು ಕಾಲಾಗೈತೆ ಟೈಮ್. ಬಾ, ಏನ್ ಬೇಕು? ಹಾ, ಚಾಕೋಬಾರ್ ಸಿಪ್ಪಾಪು, ಒಂದು ವೆನಿಲಾ ಐಸ್ ಕ್ರೀಮ್ ಸಾಕು.
ಮುಂದೆ ಹೋಗು.
ಹೊರಗಡೆ.
ಹರ ನಮ ಪಾರ್ವತಿ ಪತೆಯೇ ಹರ ಹರ ಮಹಾದೇವ್. ಇಲ್ಲಿ ಬಗ್ಬೇಕು, ಇಲ್ಲಿ ಡೌನ್ ಮಾಡಬೇಕು ಅಪ್ಪ, ಇಲ್ಲಿ ಡೌನ್ ಮಾಡಬೇಕು. ಹಣ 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 ಸ್ವಲ್ಪ ಡೌನ್ ಮಾಡಬೇಕು. ಇಲ್ಲ, ಡೌನ್ ಮಾಡಬೇಕು, ಡೌನ್ ಮಾಡಬೇಕು, ಫುಲ್ ಡೌನ್ ಮಾಡಬೇಕು. ಡೌನ್ ಮಾಡಿ, ಡೌನ್ ಮಾಡಿ, ಹಣ ಡೌನ್ ಮಾಡಿ, ಡೌನ್ ಮಾಡಿ. ಹಾ, ಆಯ್ತು.
ನೀನ್ ಹೋಗ್ ಒಳಗ್ ಪೂಜೆ ಮಾಡ್ತಾವ್ರೆ.
ಪೂಜೆ ಆಗುತ್ತೆ. ಒಳ್ಳೆ ಟೈಮ್.
Chakram Janya Ashwini ನಕ್ಷತ್ರ ಮೇಷರಾಶಿ.
ಗೈಸ್, ಪೂಜೆ ಎಲ್ಲ ಆಯ್ತು, ಈಗ ಪ್ರಸಾದ ತಿಂತಿದೀವಿ. ಗೈಸ್, ದೇವಸ್ಥಾನಕ್ಕೆ ಹೋಗಾಯ್ತು, ದರ್ಶನ ಮಾಡಾಯ್ತು, ಊಟನೂ ಮಾಡು ಆಯ್ತು, ಪ್ರಸಾದನೂ ತಿಂದು ಆಯ್ತು.
ತೆಗಿ ತೆಗಿ ಕ್ಯಾಮ್ರಾ.
ಇವಾಗ ಡೈರೆಕ್ಟ್ ಈಗ ಹಾಸನ್ ಕಡೆಗೀಗ ನಮ್ಮ ಪಯಣ. ನಾನು ಹೆಂಗಿದ್ ಗಾನ ಊಟ?
ಏ, ಅನ್ನ ಸರ್ ಬಹಳ ಚೆನ್ನಾಗಿತ್ತು ಕಣ್ತಮ್ಮ.
ಸಿಂಪಲ್ ಆಗಿ ಚೆನ್ನಾಗಿತ್ತಲ್ಲ.
ಹ್ಮ್, ಹೌದು.
ಗೈಸ್, ನಮ್ಮ ಅಣ್ಣ ಫುಲ್ ಚಿಕ್ಕ ರೋಡು ಹಂಗೆ ರಿವರ್ಸ್ ಹೊಡಿತಾನೆ.
ಅನ್ನ is king,
ಆ
ಅನ್ನ ಡ್ರೈವಿಂಗ್ ಕಿಂಗ್.
ಗೈಸ್, ಹಾಗಂತ ಊಟಕ್ಕೆ ಕೂತಿರ್ಬೇಕಿದ್ರೆ ಸಾಂಬಾರೆಲ್ಲ ಸೂಪರ್ ಆಗಿತ್ತು. ಅದು ಯಾವ ಸಾಂಬಾರಮ್ಮ?
ಟೊಮೊಟೊ ಟೊಮೊಟೊ ಸಾರು, ಟೊಮೊಟೊ ಈರುಳ್ಳಿ ಹಾಕಿ ಮಾಡಿದ್ರಂತೆ, ತುಂಬಾ ಚೆನ್ನಾಗಿ.
ಟೊಮೊಟೊ ಆಯ್ತಾ? ಅದ್ರಲ್ಲೂ ನಮ್ ಗಾನವಿ ಅದು ಆಯ್ದಿಟ್ಟೋಳೆ ಗುರು. ಆ ಟೊಮೊಟೊ ಬರ್ತಾವಲ್ಲ, ಟೊಮೊಟೊನು ಆಯ್ದಿಟ್ಟೋಳತ್ಲಾಗಿ. ಯಾರು ಹೇಳಿಲ್ಲ ಕೇಳಲಿಲ್ಲ ಅಂದ್ರೆ ಬೇಕಿದ್ರೆ ಅನ್ನನೂ ಆಯ್ದಿಡ್ತಾಳತ್ಲಾಗಿ. ಓ, ಕೇಳಿಸ್ಕೊತಿದ್ಯಾ?
ಚೆನ್ನಾಗಿದೆಯಾ?
ಗೈಸ್, ಡ್ರೈವಿಂಗ್ ನಮ್ಮ ಅಣ್ಣ ಬಾ ನೀನೇ ಓಡಿಸ್ಕ ಅಂತವನೆ. ನಮ್ಮ ಅಣ್ಣಂಗೆ ಕಾರ್ ಓಡಿಸಿ ಓಡಿಸಿ ಫುಲ್ಲು ಬೋರ್ ಆಗೈತಂತೆ, ಅದಕ್ಕೆ ನನಗೆ ಕೊಡ್ತಾವನೆ. ಬಟ್ ಏನ್ ಹೇಳಿ, ಕಾರ್ಗಿಂತ ಬೈಕೆ ಮಜಾ ಅಮ್ಮ. ಪೂರ್ವಂ ಪೂರ್ವಂ. ಗೈಸ್, ಆಕ್ಚುಲಿ ಇವಾಗ ಇಲ್ಲಿ ಪೆಟ್ರೋಲ್ ಬಂಕ್ ಗೆ ಸ್ಟಾಪ್ ಹಾಕಿದ್ದೀನಿ. ಡೀಸೆಲ್ ಸ್ವಲ್ಪ ಖಾಲಿ ಆಗಿತ್ತು ನೋಡಿ. ಇಲ್ಲಿ ಫ್ಯೂಲ್ ರೇಂಜು ನೈಂಟಿ ಏಯ್ಟ್ ಆಗೈತೆ ನೋಡಿ ಇಲ್ಲಿ, ನೈಂಟಿ ಏಯ್ಟ್. ಇವಾಗ ಡೀಸೆಲ್ ಹಾಕ್ಸಿರೋದಕ್ಕೆ ಈಗ ಇನ್ಕ್ರೀಸ್ ಆಗ್ತೈತೆ. ಈಗ ಎಲ್ಲರೂ ನಿದ್ದೆ ಹೊಡೆದಿದ್ರು. ಚೆನ್ನಾಗಿ ಓಡಿಸಿದ್ನಮ್ಮ,
ಹ್ಮ್.
ಫುಲ್ ನಿದ್ದೆ. ಸರಿ ಗೈಸ್, ಆಮೇಲೆ ಮನೆಗೆ ಡೈರೆಕ್ಟು ಮನೆಗೆ ಹೋದಾದ್ಮೇಲೆ ತಲುಪಾದ್ಮೇಲೆ ಸಿಗ್ತೀನಿ. ಬಾಯ್.
ಮನೆಗೆ ತಲುಪಾಯ್ತು. ಮನೆಗೆ ತಲುಪಿದ್ದಂಗೆ ಅದೇನೋ ಗೊತ್ತಿಲ್ಲ, ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ನಿಸ್ತು. ಜೊತೆಗೆ ಐಡೆನ್ಸಿಕ್ ಬಿಸ್ಕೆಟ್ ಇತ್ತಲ್ಲ, ಅದನ್ನ ಇಚ್ಕೊಂಡು ತಿನ್ಬೇಕು ಅನ್ನಿಸ್ತು. ಕಾಫಿ ಕುಡಿದು ಐಡೆನ್ಸಿಕ್ ಬಿಸ್ಕೆಟ್ ತಿಂದು
ಮಾಡಕ್ಕೆ ಇಷ್ಟು.
ಮನೆಯಿಂದ ಡೈರೆಕ್ಟ್ ನಮ್ಮ ಕಾಲೇಜ್ ಕಡೆಗೆ ಹೋದೆ. ಏನಕ್ಕಂದ್ರೆ ಅಲ್ಲೊಂದು ಫಂಕ್ಷನ್ ಇತ್ತು, ರಿಫ್ಲೆಕ್ಷನ್ಸ್ ಅಂತ.
ಬರೀ ಸ್ಕೂಲ್ ಮಕ್ಕಳು ಅಂದರೆ ಒನ್ ಟು ಟೆಂತ್ ಬಂದು ಅದು ಇದು ಕಾಂಪಿಟೇಷನು, ಡ್ಯಾನ್ಸ್ ಕಾಂಪಿಟೇಷನು, ಸಿಂಗಿಂಗು ಎಲ್ಲ ಇರುತ್ತೆ. ಅದು ನನಗೆ ನೋಡ್ಕೊಂಡು ಹೋಗೋಣ ಅಂತ ಕಾಲೇಜ್ ಕಡೆಗೆ ಬಂದೆ.
ಚೆನ್ನಾಗಿ ಕಾಣ್ತಿದ್ಯಲ್ಲ, ಚೆನ್ನಾಗಿ.
ಮತ್ತೆ ಏನಿಲ್ಲಿ ನಿಮ್ದ ಕೊರಿಯೋಗ್ರಫಿ? ಹೌದಾ? ಚೇಂಜ್ ಸಿಗೋಣ ಬಿಡಿ ಡ್ಯಾನ್ಸ್ ಕ್ಲಾಸ್. ಸರಿ. ಹಾ
आए घर काहे ना ऐसे तो सताए साहेबा समुंदर मेरी आंखों।
ಯಾರೇ ನೀನು? ಇಲ್ಲಿಗೆ ಯಾಕೆ ಬಂದೆ? ಅರ್ಥ ಆಗೋ ಹಾಗೆ ಹೇಳು.
ಅಲ್ಲ ಗುರು, ಇವತ್ತು ಭಾನುವಾರ ಅಂದ್ರೆ ನಾನ್ ವೆಜ್ ತಿನ್ಬೇಕು. ನಮ್ ಗಾನವಿನೋ ಮ್ಯಾಗಿ ಅಂತಾಳಪ್ಪ. ಹಾ, ಅವಾಗ ಮಧ್ಯಾಹ್ನ ಹೇಳ್ದೆ ಇಲ್ವಾ ಸಂಜೆ ಬಂದಾದ್ಮೇಲೆ, ಅಣ್ಣ ಇವತ್ತು ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಆಯ್ತಾ?
ನಾನೇ ಹೋಗಿ ತಿಂತಲ್ವ ನಾನ್ ವೆಜ್ ತಿನ್ನು.
ಅದಕ್ಕೆ ಇವಾಗ ಬೇಗ ಹೋಗಿ, ಇವತ್ತು ಇನ್ನೇನು ಮನೇಲೂ ಏನೋ ಚಿಕನ್ ಏನೋ ಮಾಡಿರ್ಲಿಲ್ಲ, ಬೇಗ ಶಿವಣ್ಣ ಕಬಾಬಿಗೆ ಹೋಗಿ ಎಗ್ ರೈಸು ಮತ್ತೆ ಕಬಾಬು ಪಾರ್ಸಲ್ ತಗೊಬಿಟ್ಟು ಬಂದ್ವಿ ಗೈಸ್. ಅಮ್ಮ ನೀನೇನಮ್ಮ ತಿಂತೀಯ ಈಗ? ಕಾರ್ತಿಕ್ ಅಂತ ಬಿಟ್ಟಿದ್ಯಲ್ಲ, ಅವಲಕ್ಕಿ ಉಪ್ಪಿಟ್ಟು.
ಅವಲಕ್ಕಿ.
ಹೌದಾ? ಸರಿ ಗಾಯ್ಸ್, ನಂಗಂತೂ ತಡ್ಕೊಳಕ್ ಆಗ್ತಿಲ್ಲ. ಎಗ್ ರೈಸು ಕಬಾಬ್ ನೋಡ್ತಿದ್ರೆ ಹಂಗೆ ತಿನ್ಕೊಬಿಡೋಣ ಅನ್ಸಿದೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೆ take care, tata, bye bye, see you.